ಅಂತೇಳಿ ಈ ಚಿಗುರು ಸಂಸ್ಥೆಯ ಅಧ್ಯಕ್ಷರು. ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಕಾರ್ಯಕ್ರಮ ನಿರುದ್ಯೋಗವನ್ನು ಕಮ್ಮಿ ಮಾಡ್ಬೇಕಂತ ಹೇಳಿ, ಬಡವರಿಗೆ ಉದ್ಯೋಗ ಸಿಗ್ಲಿ ಅಂತ ಹೇಳಿ ಮಾಡಿರೋದು. ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು ಜಮಖಂಡಿ ಒಳಗೆ, ಜಿಲ್ಲಾ ಬಾಗಲಕೋಟೆ. ಇದು ಎಲ್ಲರೂ ಇದರದ ಉಪಯೋಗ ತಗೋಬೇಕಂತ ಹೇಳಿ ನಮ್ಮ ವಿನಂತಿ.
ಶ್ರೀ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಕಾರ್ಯಾಧ್ಯಕ್ಷರು ಇಪ್ಪರಿಗೆ ಶ್ರೀ ಬಸವರಾಜ್ ಅಡಿಯಪ್ಪ ಕನಬೂರ್ ಅಂತ ಹೇಳಿ ಇಪ್ಪರಿಗಿಂದ ಇಲ್ಲಿ ಬಂದಿದ್ದೇನೆ. ಈ ಚಿಗುರು ಶಿಕ್ಷಣ ಸಂಸ್ಥೆ ಜಮಖಂಡಿ ಇವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕಂದ್ರೆ ನಾವು ಸುಮಾರು 300-400 ಕಿಲೋಮೀಟರ್ ಅಂತ ಶಿರಸಿ ಕಾರವಾರಕ್ಕೆ ಹೋಗಿ ಈ ಉದ್ಯೋಗ ಮೇಳ ನೋಡ್ತಿದ್ವು. ಇಲ್ಲಿ ಜಮಖಂಡಿಯಲ್ಲಿ ಏನ ಸ್ಥಾಪನೆ ಮಾಡ್ಯಾರಂದ್ರೆ, ಇದು ಪ್ರಪ್ರಥಮ ಬಾರಿಗೆ ಜಮಖಂಡಿಯಲ್ಲಿ ಸ್ಥಾಪನೆ ಮಾಡ್ಯಾರಂದ್ರ ನಮ್ಮೆಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ತುಂಬಾ ಅನುಕೂಲ ಆಗಿದೆ. ಯಾಕಂದ್ರೆ ನಾವು ಇಲ್ಲಿಂದ ದೂರ ಹೋಗಿ ಅಲ್ಲೆಲ್ಲ ನಾವು ಅಲ್ಲಿ ಅವ್ರ ಪರಿಚಯ ಮಾಡ್ಕೊಂಡು ಟೀಚರ್ಸ್ ತರೋದು, ನಮ್ಮ ಸಂಸ್ಥೆಗಳು ನಡೆಸೋದು ಅಷ್ಟೇ ಇದನ್ನಿತ್ತು. ಇಲ್ಲಿ ನಾವು ಮಾಡಿದ್ರಿಂದ ನಮಗೆ ಇಲ್ಲಿ ಸುಮಾರು ಜನ ಭಾಗವಹಿಸ್ಯಾರು. ಇವರಲ್ಲಿ ನಾವು ಯಾರನ್ನ ಆಯ್ಕೆ ಮಾಡ್ಕೊಂಡು ಇಲ್ಲಿ ನಾವು ಸಂಸ್ಥೆಗಳು ನಡೆಸಬಹುದು. ಇದ್ರ ಉದ್ದೇಶ ಎಲ್ಲರೂ ಕಾರವಾರಕ್ಕೆ ಹೋಗೋದಾಕೈತ್ರಿ. ಇಲ್ಲಿಂದ 300 ಕಿಲೋಮೀಟರ್ ದೂರ. ಈಗ ನಮ್ಗೆ ಇಲ್ಲೇ ಸುತ್ತಮುತ್ತ ನಮ್ಗೆಲ್ಲ ಈ ಶಿಕ್ಷಣ ಜಮಖಂಡಿ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಬೆಳಗಾವಿ ಡಿಸ್ಟಿಕ್, ಬಿಜಾಪುರ ಡಿಸ್ಟಿಕ್, ಬಾಗಲಕೋಟೆ ಡಿಸ್ಟಿಕ್, ಇದ್ರಲ್ಲಿ ಇವರ ಚಿಗುರು ಶಿಕ್ಷಣ ಸಂಸ್ಥೆಯವರ ಮಾಡಿದ್ರೆ ನಮಗೆ ಬಹಳ ಉಪಕಾರ ಆಗೈತಿ. ಅವ್ರಿಗೆ ಬಹಳ ಹೆಮ್ಮೆ ಹೇಳ್ಬೇಕು. ಅವ್ರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಇದನ್ನ ಮಾಡೋದ್ರಿಂದ ನಮ್ಗೆಲ್ಲ ಶಿಕ್ಷಕರು ಇಲ್ಲೇ ನಮ್ಗೆ ಸಿಗುವಂತದ್ದಾಗಿದೆ ಅಂತ ಹೇಳಿ ನಮ್ಮ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಹೆಸರು ವಿಶ್ವನಾಥ್ ಎಸ್ ಗೌಡ, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಸಿರ್ಸಿ ಸಂಸ್ಥೆಯ ಅಧ್ಯಕ್ಷನಾಗಿದ್ದೇನೆ. ಅದೇ ರೀತಿ ನಾವು ಈ ದಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಸವ ಕಲ್ಯಾಣ ಮಂಟಪದಲ್ಲಿ ಚಿಗುರು ಶಿಕ್ಷಣ ಸಂಸ್ಥೆ ಹಾಗೂ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಬೃಹತ್ ಉದ್ಯೋಗ ಮೇಳವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಉದ್ದೇಶ ಅಂದರೆ ನಾವು ಪ್ರತಿ ವರ್ಷ ರಾಜ್ಯಾದ್ಯಂತ ಈಗಾಗಲೇ ನಾವು ಚಿಕ್ಕಮಗಳೂರು ಇರ್ಬೋದು, ಈಗ ಮೇ 9 ನಾವು ಹಾವೇರಿಯಲ್ಲಿ ನಡೆಸ್ತಿದ್ದಾಗ ಅದೇ ರೀತಿ ನಾವು ಉತ್ತರ ಕನ್ನಡ ಇರ್ಬೋದು. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ದೇಶವು ಈಗಾಗಲೇ ಜನಸಂಖ್ಯೆಯಲ್ಲಿ ಎರಡನೇ ರಾಷ್ಟ್ರ, ಆದರೆ ನಿರುದ್ಯೋಗ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಈಗ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಕೆಲವೊಂದು ಎಲ್ಲರಿಗೂ ಅನೇಕರಿಗೆ ನಾವು ಉದ್ಯೋಗ ಅವಕಾಶಗಳು ತಲುಪಿಸಲು ಸಾಧ್ಯ ಆಗುತ್ತಿಲ್ಲ. ಆ ಹಿನ್ನೆಲೆ ನಾವು ಈಗ ಮನೆ ಬಾಗಿಲಿಗೆ ಅವರಿಗೆ ಈಗ ಕರ್ನಾಟಕ ರಾಜ್ಯದ ಪ್ರಖ್ಯಾತ ಕಂಪನಿಗಳು, ಅದೇ ರೀತಿ ಶಿಕ್ಷಣ ಸಂಸ್ಥೆಗಳು, ಅದೇ ರೀತಿ ಈಗ ಕೆಲವೊಂದು ಬ್ಯಾಂಕ್ ಇರ್ಬೋದು, ಮೊಬೈಲ್ ಕ್ಷೇತ್ರದಲ್ಲಿ ನಾವು ಹಲವಾರು ಉದ್ಯೋಗಗಳನ್ನು ಸೃಷ್ಟಿಸಿದ್ದೇವೆ. ಇದರ ಉದ್ದೇಶ ಇಷ್ಟೇ ಸರ್, ಈಗ ನಾವು 7ನೇ ತರಗತಿಯಿಂದ ಯಾವುದೇ ಹುದ್ದೆಯಲ್ಲಿ ಇರೋ ಇದರಲ್ಲಿ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು. ಈಗ ಉದ್ಯೋಗ ಮೇಳ ಪಡೆಯಲು ನಾವು ಅವರಿಗೆ ಭಾಗವಹಿಸುವ ಕಂಪನಿಗಳಿಗೂ ಕೂಡ ನಾವು ಕೆಲವೊಂದು ಅವರಿಗೆ ನಿಯಮಗಳನ್ನು ಹೇರಿದ್ದೇವೆ. ಮ್ಯಾಕ್ಸಿಮಮ್ ಪೇಮೆಂಟ್ ಅಂತ ಹೇಳಿದ್ರೆ ಒಂದು 15,000ದಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತಾದ್ರೂ ಇವತ್ತೇನು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದಾರೆ, ಇಲ್ಲಿ ಕನಿಷ್ಠ ಅಂತ ಹೇಳಿದ್ರೆ ಒಂದು 10,000ಕ್ಕಿಂತ ಹೆಚ್ಚು ಉದ್ಯೋಗ ಅವಕಾಶಗಳು ಇದೆ. ಆ ಹಿನ್ನೆಲೆಯಲ್ಲಿ ಈಗ ಉದ್ಯೋಗ ಮೇಳ ಅಂತ ಹೇಳಿದ್ರೆ ಈಗ ಅಭ್ಯರ್ಥಿಗಳು ಕೂಡ ಉದ್ಯೋಗ ಮೇಳದಲ್ಲಿ ಕೆಲವೊಂದು ಭಾಗವಹಿಸಲು ಹಿಂದೇಟನ್ನು ಹಾಕ್ತಿದ್ದಾರೆ. ಆ ರೀತಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು. ಈಗಾಗಲೇ bengaluru ಇರ್ಬೋದು, ಈ ಭಾಗದ ಇರ್ಬೋದು, ಹಲವಾರು ಪ್ರಖ್ಯಾತ ಕಂಪ್ನಿಗಳು ಬಂದಿದೆ. ಈಗ ಬಾಷ್ ಕಂಪ್ನಿ ಇರ್ಬೋದು, ಅಥವಾ ಅವರಿಗೆ ಕಂಪ್ನಿಗಳಿಗೆ ಅವರು ಹೋಗ್ಬೇಕಂತ ಹೇಳಿದಾಗ ಪ್ರತಿನಿತ್ಯ ಕನಿಷ್ಠ ಅಂತ ಹೇಳಿದ್ರು ಈಗ ದೂರದ ಬೆಂಗಳೂರಿಗೆ ಹೋಗ್ಬೇಕಂತ ಹೇಳಿದ್ರೆ ಅವ್ರಿಗೆ 1ರಿಂದ 2 ದಿನಗಳು ಬೇಕು. ಅದೇ ರೀತಿ ಅವರು ಕಂಪ್ನಿಯವರು ಇಲ್ಲೇ ಬಂದೇ ಸ್ಥಳದಲ್ಲಿ ಅವರಿಗೆ ಆಫರ್ ಲೆಟರ್ನ ಕೊಟ್ಟು ಅವರಿಗೆ ಉದ್ಯೋಗ ಅವಕಾಶಕ್ಕೆ ಅವರನ್ನ ತೆಗೆದುಕೊಳ್ತಾ ಇದ್ದಾರೆ. ಇದರ ಪ್ರಯೋಜನಗಳನ್ನ ಮುಂದಿನ ದಿನಗಳಲ್ಲಾದ್ರೂ ಕೂಡ ಪ್ರತಿಯೊಬ್ಬರು ಈಗ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಅಭ್ಯರ್ಥಿಗಳು ತೆಗೆದುಕೊಂಡು ನಿರುದ್ಯೋಗ ಅನ್ನೋ ಸಮಸ್ಯೆಯನ್ನು ಕೈ ಹೋಗಲಾಡಿಸಲು ನಮ್ಮ ಜೊತೆ ಕೈ ಜೋಡಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದೆ.